ಅಟ್ಲೀಸ್ಟ್ ನಾನು ಸೆವೆನ್ ಟು ಟೂ ಮಾಡಿಕೊಂಡ್ರೆ ನನಗೆ ನಾಳೆ ಮಾರ್ನಿಂಗ್ವರೆಗೆ ಟೈಮ್ ಇರುತ್ತೆ. ಆವಾಗ ನಾನು ತುಂಬ ವ್ಲಾಗ್ಸಿಗೆ ಟೈಮ್ ಕೊಡ್ಬೋದು ಮತ್ತು ತುಂಬ ಮತ್ತು ಈ ಥರ ಪೀಸಾಗಿರುತ್ತೆ ವೆದರ್ ಕೂಡ. ಸೊ ನೈನು ನೈನಿಗೆ ಹೋದರೆ ನಾನು ಬರ್ತಿದ್ದಿದ್ದೆ ಫೈವ್ ತರ್ಟಿ. ಸೊ ಇವಾಗ ನನಗೆ ಎಲ್ಲದಕ್ಕೂ ಟೈಮ್ ಅಡ್ಜಸ್ಟ್ ಆಗುತ್ತೆ. ಸೊ ಆದ್ದರಿಂದ ಇನ್ಮೇಲೆ ವ್ಲಾಗಲ್ಲಿ ಯಾವಾಗಲೂ ಆ್ಯಕ್ಟಿವ್ ಇರ್ತೀನಿ, it means ಯೂಟ್ಯೂಬಲ್ಲಿ. ಸೊ ವರ್ಕ್ ಮುಗೀತು, ನಾನು ಹೊರಟೆ ಮನೆ ಕಡೆ. ಬಿಸಿಲು ರಾಮ, ನನಗೆ ಟೂ ಓ ಕ್ಲಾಕ್ ವರ್ಕ್ ಮುಗಿದ್ರೂ ಕೂಡ ನಾನು ಮನೆಗೆ ರೀಚ್ ಆಗೋಷ್ಟ್ರೊಳಗೆ two ten two twenty waste time waste ಆಗುತ್ತೆ. It's okay.
So ಮನೆಗೆ ಬಂದೆ ಇವಾಗ, ಫ್ರೆಶ್ ಅಪ್ ಆಗೋಣ. ಬಿಸಿಲಿಗೆ ಟ್ಯಾನ್ ಆಗ್ಬಿಟ್ಟು ಮುಖ ಎಲ್ಲ ಕಪ್ಪಾಗ್ಬಿಟ್ರೆ, ಇರೋದೇ ಕಪ್ಪು, ಅದ್ರಲ್ಲಿ ಫಿಲ್ಟ್ರ್ ಹಾಕ್ತೀನಿ, ಏನೋ ಕಪ್ಪಾಗ್ಬಿಟ್ರೆ. ಸೊ ಬನ್ನಿ.
ಸೊ ಅದಾದಮೇಲೆ ಮನೆಗೆ ಬಂದೆ. ಆಫ್ಟರ್ನೂನ್ ಬಂದ ತಕ್ಷಣ ನನಗೇನಪ್ಪ ಅಂತ ಹೇಳಿದ್ರೆ, ಮನೆಯಲ್ಲಿ ಎಲ್ಲ ಕೆಲಸನೂ ಮುಗಿಸಿರಬೇಕು. ಏನಕ್ಕೆ ಅಂತ ಹೇಳಿದರೆ, ನನಗೆ ಮನೆ ಸ್ವಲ್ಪ ಕ್ಲೀನಾಗಿದ್ದರೆ ನನಗೆ ತಿನ್ನೋದಾದರೂ ಹೊಟ್ಟೆಗೆ ಸೇರುತ್ತೆ, ಇಲ್ಲಾಂದರೆ ನಂಗೆ ದೇವರಾಣೆಗೂ ಊಟ ತಿಂದರೂ ನೆಮ್ಮದಿ ಕೊಡೋಲ್ಲ. ನಾನು ಯಾವಾಗಲೂ ಹಂಗೆ. ಆ್ಯಂಡ್ ಕಿಚನಲ್ಲಿ ಏನಾದರೂ ಹಾಗೆ ಹಿಂಗೆ ಪಾತ್ರೆ ಎಲ್ಲ ಜಾಸ್ತಿ ಇದ್ದು ಕೊಳ್ಕು ಕೊಳ್ಕಾಗಿದ್ರಂತೂ ಇನ್ನೂ ಆಗೋದೇ ಇಲ್ಲ. ಸೊ ಅದಾದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ನಮ್ಮ ಅಕ್ಕ ಅವರೆಕಾಳು ಸಾಂಬಾರು ಮಾಡಿದ್ಲು, ಹಸಿ ಅವರೆಕಾಳು ಸಾಂಬಾರು. ಸೊ ಅದನ್ನು ತಿಂದೆ. ಆಮೇಲೆ ನಾನು ಹಾಗೆ ಊಟ ಮಾಡ್ತಾಯಿದ್ದಾಗ ನಮ್ಮ ಅಕ್ಕನ ಪಾಪುಗೆ ಹಾಗೆ ತಿನ್ನಿಸ್ತಾ ಇದ್ಲು. ಅವನಂತೂ ಇವಾಗ ಎಷ್ಟು ನಾಟಿ ಆಗಿದ್ದಾನೆ ಅಂದರೆ ಹೊರಗಡೆನೇ ಇರಬೇಕು ಯಾವಾಗ್ಲೂ, ಒಳಗಡೆ ಕರ್ಕೊಂಡು ಬರಲ್ಲ. ಬರಲ್ಲ ಅಂದರೆ <clears throat> ಅಳ್ತಾನೆ, ತುಂಬ ಹಠ ಮಾಡ್ತಾನೆ, ಹಠಮಾರಿ ಗಂಡು ಅಂತಲೇ ಹೇಳ್ಬೋದು. ಸೊ ಆಮೇಲೆ ನಂದು ಊಟ ಮುಗೀತು. ಅಷ್ಟರೊಳಗೆ ಬೇಗ ಬೇಗನೆ ಕೈ ತೊಳ್ಕೊಂಡೆ. <laughs> ಎಲ್ಲರೂ ಅದೇ ತಾನೇ ಮಾಡೋದು, ನಾನೇ ಯಾಕೆ ಹಿಂಗೆ ಆಡ್ತಿದ್ದೀನಿ, ಅಯ್ಯೋ ದೇವ್ರೆ. ಸೊ ಅದಾದಮೇಲೆ ಸಾಂಬಾರಂತೂ ಸೂಪರಾಗಿತ್ತು. ಆಮೇಲೆ ನಮ್ಮಪ್ಪ ಅಮ್ಮ ಕೂಡ ಮನೆಯಲ್ಲೇ ಇದ್ದರು. ಆಮೇಲೆ ವಾಟರ್ ಮೆಲನ್ ತೊಗೊಬಂದಿದ್ರು ಪಪ್ಪ. ಸೊ ಎಲ್ರಿಗೂ ಕೊಡ್ತಾಯಿದ್ಲು, ನನಗೂ ಕೊಟ್ಟರು ನಮ್ಮಕ್ಕ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ಸ್ವೀಟಾಗಿ. ಈ ಒಂದು ಸಮ್ಮರಲ್ಲಂತೂ ತುಂಬಾ ಹೆಲ್ದಿ ಅಂತ ಹೇಳ್ಬೋದು, because water content ತುಂಬಾ ಜಾಸ್ತಿ ಆಗುತ್ತೆ ತಿನ್ನೋದ್ರಿಂದ. ಆಮೇಲೆ ಏನಾಯಿತು ಅಂದರೆ,
ಗಾನ ಕಲ್ಲಂಗಡಿ ಬೇಕಪ್ಪ, ಬೇಕು.
ಅಂದರೆ ಏನಾಗಿತ್ತು ಅಂತ ಹೇಳಿದ್ರೆ, ನಮ್ಮಮ್ಮ ಸ್ವಲ್ಪ ಸಿಪ್ಪೆನ ತೆಗೆದ್ಬಿಟ್ಟು, ಅಂದರೆ ಕಲ್ಲಂಗಡಿನ ತೆಗೆದ್ಬಿಟ್ಟು ನಮ್ಮ ಪಾಪು ಬಾಯಿಗೆ ಹಾಕಿದ್ದಾರೆ. ಬಟ್ ಏನಾಯಿತು ಅಂದರೆ, ಅವನಿಗೆ ಸ್ವಲ್ಪ ಗಂಟ್ಲು ಸಿಕ್ಕಾಕೊಂಡಾಗ ಆಗಿಬಿಟ್ಟು ಹೆಂಗೆ ಎರಡು ನಿಮಿಷ ಕೈ ಕಾಲು ಬಿಡಿಸ್ಬಿಟ್ಟ ಅಂದರೆ ತುಂಬ ಅಂದರೆ ತುಂಬಾ ಭಯ ಆಯಿತು ನನಗಂತೂ. ಯಾಕಂದರೆ ಮಕ್ಕಳಿಗೆ ಏನು ಕೊಟ್ರು ಅದು ನಮ್ಮಮ್ಮಂಗೆ ಗೊತ್ತಾಗಲಿಲ್ಲ. ನಮ್ಮಮ್ಮ ಯಾವಾಗಲೂ ಜಾಸ್ತಿ ಹಾಕಿ ಅಭ್ಯಾಸ, ಸೊ ಹಂಗೆ ಹಾಕಿಬಿಟ್ಟಿದ್ದಾರೆ. ಸೊ ಪಾಪ ಅವ್ನಿಗೆ ಎಷ್ಟು ಕಷ್ಟ ಆಯಿತು ಗೊತ್ತಾ, ನಿಜವಾಗ್ಲೂ ಕಣ್ಣಲ್ಲೆಲ್ಲ ನೀರು ತುಂಬ್ಕೊಂಡ್ಬಿಡ್ತು. ನನಗಂತೂ ನೋಡಿ ಎರಡು ನಿಮಿಷಕ್ಕೆ ಏನು ಮಾಡಬೇಕಂತಲೇ ಗೊತ್ತಾಗಲಿಲ್ಲ. ಆಮೇಲೆ ನಮ್ಮಮ್ಮನೇ ಬಾಯೊಳಗಡೆ ಕೈ ಹಾಕ್ಬಿಟ್ಟು ತೆಗೆದ್ರು ಅದನ್ನು, ಸ್ವಲ್ಪ ಅವನಿಗೆ ರಿಲೀಫ್ ಅನ್ನಿಸ್ತು. ಸೊ ಅದಾದಮೇಲೆ ಎಲ್ಲರೂ ಈವ್ನಿಂಗ್ ಹೊರಗಡೆ ಬಂದು ಕುತ್ಕೊಂಡು ಮಾತಾಡ್ತಾ ಇದ್ವಿ. ಸೊ ಸಡನ್ಲಿ ಮಳೆ ಬಂತು. ನಮ್ಮ ಪಪ್ಪ ನಮ್ಮಮ್ಮ ನೋಡ್ತಾಯಿದ್ರು, ಇದೇನು ಈ ಒಂದು ಸಿಮೆಂಟ್ ಯಾವ ಥರ ಇರ್ಬೋದು, ಹಿಂಗೆ ಹಾಕಿದ್ರೆ ಹಿಂಗೆ ಅವಾಗಲೆಲ್ಲ ಹೀರ್ಕೊತಿದೆ ಅಂತ ಅಂದ್ಬಿಟ್ಟು ಮಾತಾಡ್ಕೊತಾ ಇದ್ರು. ಆಮೇಲೆ ನಮ್ಮ ಪಾಪುದು ಇನ್ನರ್ವೇನ ನಮ್ಮ ಅಕ್ಕ ತಲೆಗೆ ಹಾಕಿದ್ಲು. ಅವನಿಗಂತೂ ಇದೆಲ್ಲ ಏನೂ ಇಷ್ಟ ಆಗಲ್ಲ, ನಾವು ಫನ್ ಮಾಡೋಣ ಅಂತ ಹೇಳಿದ್ರೆ ಅವ್ನು ತುಂಬ ಅಳ್ತಾ ಇದ್ದ. ಆಮೇಲೆ ನನ್ನ ತಂಗಿ ಜೊತೆ ಸ್ವಲ್ಪ ಆಟ ಆಡ್ಕೊಂಡು ಕೂತಿದ್ದ. ಆಮೇಲೆ.
My bottle I cubes ಹಾಕಿದ್ದೀನಿ. ಸೊ ಇಲ್ಲಿ ಕಾಣಿಸ್ತಾ ಇದೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಸೊ ನನಗೆ ಪೀರಿಯಡ್ಸ್ ಇದ್ದಾಗ ಸೊ ಈ ಥರ ಟ್ಯಾಬ್ಲೆಟ್ ತೊಗೋತೀನಿ, because ನನಗೆ ನೈಟ್ ಟೈಮ್ ಆದರೆ seriously I can't control my pain, so that I took this tablet. ಇನ್ನೂ ತೊಗೊಂಡಿಲ್ಲ ಇವತ್ತು. Can you see guys? ಎಷ್ಟು ದಪ್ಪ ಇದೆ ನೋಡಿ. ಇಲ್ಲಿ ತೋರಿಸ್ಬೇಕು. ಓಪನ್ ಇದೆ. ಓ, ನಂದು ಇಷ್ಟು ಶೈನ್ ಆಗುತ್ತೆ ಬಾಟಲಲ್ಲ. ಸೊ ಇದು ನನಗೆ ನನ್ನ ಫೇವ್ರೇಟ್ ಪರ್ಸನ್ ಕೊಡಿಸಿದ್ದು. ಹ್ಞೂ ಎಲ್ಲ ಸಿಗಾಕೊಂಬಿಟ್ಟಿದೆ ಅನಿಸ್ತಿದೆ ಮಮ್ಮಿ. ಪೀರಿಯಡ್ಸ್ ಟೈಮಲ್ಲಿ ಯಥೇಚ್ಛವಾಗಿ ನೀರು ಕುಡಿಬೇಕು. ಸೊ ಅದು ತುಂಬ ಒಳ್ಳೆಯದು. ನಾನಂತೂ ಮಾಡಲ್ಲ, ನೀವು ಮಾಡಿ, ಒಳ್ಳೆಯದಾಗಲಿ. ಆ್ಯಕ್ಚುಲಿ ಈ ಥರ ಎಲ್ಲ ತೊಗೊಬಾರ್ದು. ಸೊ ನನಗೆ ತಡ್ಕೊಳಕ್ಕಾಗಲ್ಲ ಅಂತ ತೊಗೊಳೋದು ಬಿಟ್ಟರೆ ಈ ಥರ ಯಾರು ತೊಗೊಬೇಡಿ. ಸೊ ಅದೆಲ್ಲ ನ್ಯಾಚುರಲ್ ಆಗಿಯೇ ಕಡಿಮೆ ಆಗಬೇಕು. ನಾನು ಮಾಡ್ತಾಯಿದ್ದೀನಿ ತಪ್ಪು. ಸೊ ನೀವ್ಯಾರು ಮಾಡೋಕ್ಕೆ ಹೋಗಬೇಡಿ, ಅರ್ಥ ಆಯಿತಾ? ಸೊ ಸ್ವಲ್ಪ ಕತ್ಲಿರೋದ್ರಿಂದ ನನ್ನ ಮುಸುಡಿ ಹಿಂಗೆ ಕಾಣಿಸ್ತಿದೆ, ಅಡ್ಜಸ್ಟ್ ಮಾಡಿ. ಇವಾಗ ಸ್ವಲ್ಪ ಬಾಯಿ ಸಿಹಿ ಮಾಡ್ಕೊಳ್ಳೋಣ ಸಕ್ಕರೆ ತೊಗೊಂಡು. ಶುಗರ್. ಸೊ ನನಗೆ ಪೇಯ್ನ್ ತಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ನಾನು ತೊಗೊತೀನಿ ಅಷ್ಟೇ. ಬಟ್ ನೀವು ಯಾರೂ ಆ ಥರ ಟ್ರೈ ಮಾಡಬೇಡಿ, because ಅದೆಲ್ಲ ನ್ಯಾಚುರಲ್ ಆಗಿ ಅದಾಗುತ್ತೆ ಪ್ರತಿಯೊಬ್ಬ ಹುಡುಗಿರಿಗೂ. It's common thing. So ನಾನು ಮಾಡಿದ ತಪ್ಪು ನೀವು ಯಾರು ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ನನಗೆ ಈ ನೈಟಲ್ಲಿ ಆ ಥರ ಪೇಯ್ನ್ ಬಂದರೆ ಸೀರಿಯಸ್ಲಿ ತುಂಬ ಅಂದರೆ ತುಂಬಾ ನಂಗೆ ತಡ್ಕೊಳಕ್ಕಾಗಲ್ಲ, ಅಷ್ಟು ಪೇಯ್ನ್ ಅನಿಸುತ್ತೆ. ಸೊ ಹಂಗಾಗಿ ನಾನು ತೊಗೊಳ್ತೀನಿ ಹೊರತು ಅದನ್ನು ತಡ್ಕೊಂಡೆಲ್ಲ ಮಲ್ಕೊಳ್ಳೋ ಶಕ್ತಿ ನಂಗೆ ದೇವ್ರ ನಂಗೆ ದೇವ್ರು ನಂಗೆ ಕೊಟ್ಟಿಲ್ಲ. ಸೊ ನೋಡೋಣ, ಈ ನೈಟ್ ನಾನು ಎಚ್ಚರ. ಸಮ್ಟೈಮ್ಸ್ ನಾನು ಟ್ಯಾಬ್ಲೆಟ್ ತೊಗೊಂಡಿದ್ರು ಆ ಪೇಯ್ನ್ ಜಾಸ್ತಿನೇ ಬರುತ್ತೆ. ಸೊ ನೋಡಬೇಕು ಎಷ್ಟು ಗಂಟೆವರೆಗೆ ಎಚ್ಚರ ಆಗ್ತೀನಿ ಗೊತ್ತಿಲ್ಲ. ಇವಾಗ ಟೈಮ್ ಬಂದು ಟೆನ್ ಫಿಫ್ಟೀನ್ ಆಗಿದೆ. ನಾನು ಯಾವಾಗ ಎದ್ದೇಳ್ತೀನಿ, ಸೊ ಪೇಯ್ನ್ ಯಾವ ಥರ ಇರುತ್ತೆ ಗೊತ್ತಿಲ್ಲ. ಸೊ ಎನಿವೇ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ.
ಸೊ ನೀರು ತುಂಬ್ಕೊಳ್ಳೋಣ, because ನನಗೆ ಮಿಡ್ ನೈಟಲ್ಲಿ ಎಚ್ಚರ ಆಗಿ ನೀರು ಬೇಕು ಅಂದರೆ ಎದ್ದೇಳೋಕ್ಕೂ ಶಕ್ತಿ ಇರೋಲ್ಲ ನನ್ನ ಕೈಲಿ, ದೇವರಾಣೆಗೂ. ಸೊ ಇವಾಗಲೇ ತುಂಬಿಟ್ಕೊಂಡು ಬಿಡೋಣ. ಸೊ ಸಾಕು ಅನಿಸುತ್ತೆ. ಅದು ಸ್ವಲ್ಪ ಹಂಗೋ ಲೀಕ್ ಆಗ್ತಾ ಇದೆ. ಸಿ, ಕಲ್ ಬಾಟಲ್ ಇವಾಗ ಲೀಕ್ ಆಗ್ತಾಯಿಲ್ಲ, ಸಮ್ಟೈಮ್ಸ್ ಆಗುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಬಾಟಲ್, ನನ್ನ ಫೇವ್ರೆಟ್ ಬಾಟಲ್ ಇದು. ಹ್ಞೂ ಹ್ಞೂ So it's nap time, nap nap ಮಲ್ಕೊಳ್ಳೋ time. So ಇವಾಗ ಮಲ್ಕೊತೀನಿ. ಯಾವಾಗ ಎಚ್ಚರ ಆಗ್ತೀನಿ ನಂಗೆ ದೇವರಾಣೆ ಗೊತ್ತಿಲ್ಲ, because it's period time, right? So ನಿದ್ದೆಗೆಡಬೇಕಲ್ಲಪ್ಪ. So ನಿದ್ದೆ ಬಂದು ಮಾರ್ನಿಂಗ್ ಎಚ್ಚರ ಆಗ್ತೀನಿ. ಓಕೆ, ನಾನು ಎಚ್ಚರ ಇದ್ದರೆ ಖಂಡಿತ ಮತ್ತೆ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ಇಲ್ಲ ಅಂದರೆ ಈ ವ್ಲಾಗ್ ಎಂಡ್ ಆಗ್ತದೆ. ಬಾಯ್ ಬಾಯ್. ಹ್ಞೂ.